ದೇಶದ ರೈತನ ಕ್ರೀಡೆ ಅದು ಎತ್ತಿನ ಗಾಡಿ ಶರ್ತಿ. ಗ್ರಾಮೀಣ ಭಾಗಗಳಲ್ಲಿ ಈ ಶರ್ತಿಗಳಿಗೆ ರೈತರು ಹೆಚ್ಚಿನ ಆದ್ಯತೆ ನೀಡುತ್ತಾ ಬಂದಿರುವುದು ಸರ್ವೇ ಸಾಮಾನ್ಯ. ಬಡವರ ಬಂಧು, ಕಾರ್ಮಿಕರ ಹಿತ ಕಾಯುವ ಕರುಣಾಮಣಿ, ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಿದ ಉದ್ಯೋಗ ರತ್ನ, ಕಾಗವಾಡ ಮತಕ್ಷೇತ್ರದ ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ್ ಅವರ ಜನ್ಮದಿನದ ನಿಮಿತ್ತವಾಗಿ ಶಿವನೇರಿ ಖಿತಾಬ್ ಭವ್ಯವಾದ ಎತ್ತಿನ ಗಾಡಿ ಶರ್ತಿ ಆಯೋಜಿಸಲಾಗಿದ್ದು, ರೈತ ಬಾಂಧವರು, ಎತ್ತಿನ ಗಾಡಿ ಶರ್ತಿದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಸ್ಥಳ ಕಿಳಿಂಗಾವ ಶ್ರೀ ಬಸವಣ್ಣ ಗ್ರಾಮದ ಹತ್ತಿರ ಚಂದ್ರಪ್ಪವಾಡಿ ಮೈದಾನದಲ್ಲಿ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಭವ್ಯವಾದ ಎತ್ತಿನ ಗಾಡಿ ಶರ್ತಿಯಲ್ಲಿ ಸ್ಪರ್ಧಾಳುಗಳು ಭಾಗವಹಿಸಿ ಬಹುಮಾನ ನಿಮ್ಮದಾಗಿಸಿಕೊಳ್ಳಿ. ಪ್ರಥಮ ಬಹುಮಾನ ಎರಡು ಬುಲೆಟ್, ದ್ವಿತೀಯ ಬಹುಮಾನ ಎರಡು ಶೈನ್ ಬೈಕ್, ತೃತೀಯ ಬಹುಮಾನ ಎರಡು ಎಚ್ಎಫ್ ಡಿಲೆಕ್ಸ್ ಬೈಕ್. ಸ್ಪರ್ಧಾಳುಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಬಹುಮಾನ ತಮ್ಮದಾಗಿಸಿಕೊಳ್ಳಿ.